ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಭಾಳಷ್ಟು ಪರ್ಸ್ಗಳನ್ನು ಒಂದೇ ಸಾರಿ ತುಂಬ ಸುಲಭವಾಗಿ ಕತ್ತರಿಸಿ ಹೊಲಿಯೋದೇಗಂತ ತೋರಿಸ್ಕೊಡ್ತೇನೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಇದಕ್ಕೆ ಅಂತ ನಾನು ನೋಡಿ ಈ ಥರ ಬ್ಲೌಸ್ ಪೀಸ್ಗಳನ್ನು ಉಪಯೋಗಿಸಿದ್ದೀನಿ. ಹಾಗೆ ಇದು ಕಾಟನ್ ಲೈನಿಂಗ್ ಉಪಯೋಗಿಸಿದ್ದೀನಿ. ಮೊದಲು ನಾನು ಇದಕ್ಕೆ ಒಂದು ರಟ್ಟು ತಗೊಂಡು ಅದರ ಹನ್ನೆರಡು ಇಂಚು ಅಂದರೆ ಹನ್ನೆರಡು ಕಾಲು ಒಂಚೂರು ಜಾಸ್ತಿ ತೊಗೊಂಡಿದ್ದೀನಿ. ಹನ್ನೆರಡು ಕಾಲು ಮತ್ತು ಒಂಬತ್ತುವರೆ ಇಂಚಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದರ ಮೇಲ್ಗಡೆ ನಾನು ಮಿಡ್ಲು ಪಾಯಿಂಟ್ ತೆಗೆದು ಮಿಡ್ಲು ಪಾಯಿಂಟಿಂದ ಆಮೇಲೆ ಸೈಡಿಗೆ ಎರಡು ಕಡೆ ಎರಡೆರಡು ಇಂಚಿಗೆ ಗುರ್ತ ಹಾಕ್ಕೊಂಡು ಅಲ್ಲಿ ಒಂದು ನೋಡಿ ಹೀಗೆ ಡಬ್ಬದ ಮುಚ್ಚಳ ತಗೊಂಡು ರೌಂಡ್ ಶೇಪ್ ಕೊಡ್ತೀನಿ. ಎರಡೂ ಕಡೆ ಹೀಗೆ ರೌಂಡ್ ಶೇಪ್ ಗುರ್ತ ಹಾಕ್ಕೊಂಡು ಅದನ್ನು ಕಟ್ ಮಾಡಿ ತೆಕ್ಕೊಳ್ತೀನಿ. ಹೀಗೆ ಕತ್ತರಿಯಿಂದ ಕಟ್ ಮಾಡಿ ತೆಕ್ಕೊಂಡು ನೋಡಿ ಈ ಥರ ಶೇಪ್ ಬಂತು. ಈಗ ಇದನ್ನು ನಾನು ಲೈನಿಂಗ್ ಮೇಲೆ ಹೀಗೆ ಲೈನಿಂಗ್ ಮಡಚಿಟ್ಕೊಂಡು ಅದ್ರ ಮೇಲೆ ರಟ್ಟಿಟ್ಕೊಂಡು ಗುರ್ತ ಹಾಕ್ಕೊಂಡು ಕಟ್ ಮಾಡಿ ಪೀಸ್ಗಳನ್ನು ತೆಕ್ಕೊಳ್ತೀನಿ. ನೋಡಿ ಒಂದೊಂದು ಸಾರಿ ಎರಡೆರಡು ಪೀಸ್ ಬಂತು. ಅದು ಹೀಗೆ ಮಧ್ಯೆ ಅದರ ಮತ್ತೆ ಕಟ್ ಮಾಡಿ ತೆಕ್ಕೊಳ್ತೀನಿ. ಎರಡು ಪೀಸ್ ರೆಡಿ ಆಯಿತು. ಹೀಗೆ ಎಲ್ಲ ಪೀಸ್ಗಳನ್ನು ಮಡಚಿ ರೆಡಿ ಮಾಡ್ಕೊಳ್ತೀನಿ. ಹಾಗೆ ನೋಡಿ ಇದಕ್ಕೆ ಕ್ಯಾನ್ವಾಸ್ ಉಪಯೋಗಿಸ್ತೀನಲ್ಲ, ಅದು ಕೂಡ ಹೀಗೆ ಮಡಚಿ ಈಗ ರಟ್ಟಿಟ್ಟು ಗುರ್ತ ಮಾಡಿಕೊಂಡು ಎರಡೆರಡು ಪೀಸ ಆಮೇಲೆ ಕಟ್ ಮಾಡಿ ತೆಕ್ಕೊಳ್ತೀನಿ. ಹೀಗೆ ನನಗೆ ಒಂದು ಬ್ಲೌಸ್ ಪೀಸಲ್ಲಿ ಆರು ಪರ್ಸು ಮಾಡ್ಲಿಕ್ಕೆ ಬಂತು. ಮೇನ್ ಫ್ಯಾಬ್ರಿಕ್ಕು ನೋಡಿ ಹೀಗೆ ಕಟ್ ಮಾಡಿ ತೆಕ್ಕೊಂಡೆ. ಟೋಟಲ್ಲು ಆರು ಇದು ರೆಡಿ ಮಾಡಿ ಇಟ್ಕೊಂಡೆ ಪರ್ಸಿಗಂತ. ನೋಡಿ ಲೈನಿಂಗು, ಕ್ಯಾನ್ವಾಸು ಮತ್ತು ಮೇನ್ ಫ್ಯಾಬ್ರಿಕ್ಕು ಸೆಟ್ ಮಾಡಿ ಇಟ್ಕೊಂಡೆ. ಈಗ ನಾನು ಮೇನ್ ಫ್ಯಾಬ್ರಿಕ್ಕಿಗೆ ಈ ಆರು ಪೀಸ್ಗೂ ಎಕ್ಸ್ಟ್ರಾ ಇಷ್ಟು ಒಳತು ಅದರ ಆಮೇಲೆ ಯಾತಕ್ಕಾದ್ರು ಉಪಯೋಗಿಸ್ತೀನಿ. ಮೊದಲು ನಾನು ಮೇನ್ ಫ್ಯಾಬ್ರಿಕ್ ತೊಗೊಂಡು ಅದಕ್ಕೆ ಎಲ್ಲ ಕ್ಯಾನ್ವಾಸು ಕೂಡಿಸ್ಕೊಬರ್ತೀನಿ. ಕ್ಯಾನ್ವಾಸ್ ಕೂಡ್ಸಾದ್ಮೇಲೆ ನೋಡಿ ಹೀಗೆ ಲೈನಿಂಗ ಅದರ ರೈಟ್ ಸೈಡ್ ಇಟ್ಟು ಅದ್ರ ಕೆಳಗಡೆ ಏನು ಸ್ಟ್ರೇಟ್ ಲೈನ್ ಇದಿದೆಯಲ್ಲ ಅಲ್ಲಿ ಮಧ್ಯ ಗ್ಯಾಪ್ ಇಟ್ಟು ಓಪನ್ ಮಾಡಲಿಕ್ಕೆ ಎಲ್ಲದು ಹೀಗೆ ಗುರ್ತು ಹಾಕ್ಕೊಂಡು ಹೊಲ್ಕೊಂಡು ಬರ್ತೀನಿ. ನೋಡಿ ಎಲ್ಲದು ಗುರ್ತ ಮಾಡಾಯಿತು. ಹೀಗೆ ಹೊಲ್ಕೊಂಡು ಬರ್ತೀನಿ. ನೋಡಿ ಹೀಗೆ ಗುರ್ತು ಹಾಕ್ಕೊಂಡು ಅಲ್ಲಿಗೆ ಹೊಲಿದು ಅಲ್ಲಿ ಲಾಕ್ ಮಾಡ್ಕೊಳ್ತೀನಿ. ಆಮೇಲೆ ಮಷೀನಿಂದ ನೋಡಿ ಒಮ್ಮೆ ಹೊರಗೆ ತೆಕ್ಕೊಂಡು ಮತ್ತೆ ಇನ್ನೊಂದು ಸೈಡಿಗೆ ಹೊಲಿತೀನಿ ಹೀಗೆ. ಆಮೇಲೆ ಮಧ್ಯವಾಗ ಇದು ದಾರ ಬಂದಿದೆ, ಅದು ಕಟ್ ಮಾಡಿ ತೆಕ್ಕೊಳ್ತೀನಿ. ಹೀಗೆ ಎಲ್ಲ ಪೀಸುಗಳನ್ನು ಒಮ್ಮೆಲೇ ನಾನು ಹೊಲಿದು ರೆಡಿ ಮಾಡ್ಕೊಳ್ತೀನಿ. ಮತ್ತೆ ಮತ್ತೆ ಮಷೀನಿಂದ ತೆಗೆಯೋದಿಲ್ಲ. ನೋಡಿ ಹೇಗೆ ಮಾಲೆ ಥರ ಆಯಿತು. ಈಗ ಅದನ್ನೆಲ್ಲ ಕಟ್ ಮಾಡಿ ಸಪ್ರೇಟ್ ಮಾಡ್ಕೊಳ್ತೀನಿ. ಈಗ ಇದನ್ನು ಓಪನ್ ಮಾಡಿಕೊಂಡು ಒಮ್ಮೆ ನಾನು ಮೆಜರ್ಮೆಂಟೆಲ್ಲ ಚೆಕ್ ಮಾಡ್ಕೊಳ್ತೀನಿ. ಇದು ಸ್ವಲ್ಪ ಸಿಲ್ಕ್ ಬಟ್ಟೆ ಆ ಕಡೆ ಈ ಕಡೆ ಜಾರುತ್ತಲ್ಲ, ಹೆಚ್ಚು ಕಮ್ಮಿ ಆಗುತ್ತೆ. ಇದು ಸ್ಟ್ರೇಟ್ ಎಲ್ಲ ಕಡೆ ಒಂದೇ ಮೆಜರ್ಮೆಂಟ್ ಬರಬೇಕು. ಹಾಗೆ ಲೈನಿಂಗ್ ಒಂದು ನೋಡಿ ಗುರ್ತಾಕಿ ಚೂರು ಜಾಸ್ತಿ ಇದೆ, ಅದು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಕ್ಕೊಳ್ತೀನಿ. ಹೀಗೆ ಎಲ್ಲ ಪೀಸುಗಳನ್ನು ನಾನು ಟ್ರಿಮ್ ಮಾಡಿ ನೀಟ್ ಮಾಡ್ಕೊಳ್ತೀನಿ. ನೀಟ್ ಮಾಡಿಕೊಂಡು ನೋಡಿ ಮತ್ತೆ ಓಪನ್ ಮಾಡಿಕೊಂಡು ಇದು ಹನ್ನೆರಡು ಇಂಚಿದೆ, ಇದು ಮೇಲಿಂದ ನಾಲ್ಕು ಇಂಚಿಗೆ ಒಂದು ಗುರ್ತು ಹಾಕ್ತೀನಿ, ಹಾಗೆ ಮತ್ತು ಕೆಳಗೆ ನಾಲ್ಕು ಇಂಚಿಗೆ ಇನ್ನೊಂದು ಗುರ್ತು ಹಾಕ್ಕೊಳ್ತೀನಿ. ಅದರ ಗುರ್ತನ ಸೈಡಿಗೂ ಎರಡೂ ಸೈಡಿಗೂ ಗುರ್ತ ಮಾಡ್ಕೊಳ್ತೀನಿ. ಗುರ್ತ ಮಾಡಿಕೊಂಡು ಈಗ ನೋಡಿ ನಾವೇನು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಜಾಯಿನ್ ಮಾಡಿದ್ದೀವಲ್ಲ, ಆ ಗೆರೆ ಸರಿಯಾಗಿ ಹೀಗೆ ನೋಡಿ ಬಟ್ಟೆ ಎತ್ಕೊಂಡು ಅದ್ರ ತಂದು ಮೇಲ್ಗಡೆ ಏನು ನಾ ಗುರ್ತ ಮಾಡಿಟ್ಟಿದ್ದೀನಲ್ಲ ಅಲ್ಲಿ ಸೆಟ್ ಮಾಡಿ ಪಿನಪ್ ಮಾಡ್ಕೊಳ್ತೀನಿ. ಲೈನಿಂಗು ಸೈಡಿಗೆ ಕೆಳಗೆ ಎತ್ತಿಟ್ಕೋಬೇಕು, ಇಲ್ಲಾಂದರೆ ಅದಕ್ಕೂ ಪಿನ್ ಆಗಿಬಿಡುತ್ತೆ. ಹೀಗೆ ಮಾಡಿಕೊಂಡು ಆಮೇಲೆ ಲೈನಿಂಗಿಂದ ಏನು ಉಳಿದ ಭಾಗ ಇದೆಯಲ್ಲ ಅದ್ರ ಹೀಗೆ ಮೇಲೆ ತಂದು ನೀಟಾಗಿ ಸೆಟ್ ಮಾಡಿಕೊಂಡು ಎಲ್ಲ ಪಿನಪ್ ಮಾಡ್ಕೊಳ್ತೀನಿ ಸುತ್ತಲೂ. ನೋಡಿ ಪಿನಪ್ ಮಾಡಿದ್ದಾಯಿತು. ಹೀಗೆ ಆರು ಪೀಸು ರೆಡಿ ಮಾಡಿಕೊಂಡೆ. ಈಗ ನೋಡಿ ನಾವಿಲ್ಲಿ ಓಪನ್ ಏನು ಇದೆಯಲ್ಲ ಅಲ್ಲಿಂದವ ಹೀಗೆ ಗುರ್ತು ಹಾಕ್ಕೊಂಡು ರೌಂಡಕ್ಕೂ ಹೊಲ್ಕೊಂಡು ಬರಬೇಕು. ಎಲ್ಲ ಪೀಸ್ಗಳನ್ನು ಹಾಗೆ ಗುರ್ತು ಹಾಕ್ಕೊಂಡೆ. ಈಗ ನೋಡಿ ಹೀಗೆ ಮಷೀನಲ್ಲಿ ಹೊಲಿತೀನಿ. ಮಧ್ಯ ನಾವಲ್ಲೇನು ಪಿನ್ ಹಾಕಿದ್ದೀವಲ್ಲ ಅದು ತೆಕ್ಕೊಂಡು ಇನ್ನೊಮ್ಮೆ ಬಟ್ಟೆ ನೀಟಾಗಿ ಅಡ್ಜಸ್ಟ್ ಮಾಡ್ಕೋಬೇಕು. ಪಿನ್ ಹಾಗೆ ಉಳಿದ್ಬಿಟ್ರೆ ಸೂಜಿ ಕಟ್ಟಾಗಿ ಹೋಗುತ್ತೆ. ಹೀಗೆ ಪಿನ್ಗಳನ್ನು ತೆಕ್ಕೊಳ್ತಾ ಬಟ್ಟೆಯ ಇನ್ನೊಮ್ಮೆ ಸರಿಯಾಗಿ ಸೆಟ್ ಮಾಡ್ಕೊಳ್ತಾ ಸುತ್ತಲೂ ಹೊಲ್ಕೊಂಡು ಬರ್ತೀನಿ. ನೋಡಿ ಹೀಗೆ ಮಡ್ಚ್ಕೊಂಡು ಡಬಲ್ ಸ್ಟಿಚ್ ಹಾಕ್ತೀನಿ. ಹೀಗೆ ಆರು ಪೀಸನ್ನು ಹೊಲಿದು ರೆಡಿ ಮಾಡ್ತೀನಿ. ನೋಡಿ ಎಲ್ಲನೂ ಈಗ ಕಟ್ ಮಾಡಿ ಸಪ್ರೇಟ್ ಮಾಡಿದೆ. ಹಾಗೆ ಇದು ಓಪನ್ ಮಾಡಲಿಕ್ಕೆ ಈಸಿ ಆಗಲಿ ಅಂತ ನೋಡಿ ಸುತ್ತಲೂ ಹೀಗೆ ಕಟ್ ಹಾಕ್ಕೊಳ್ತೀನಿ. ಕಟ್ ಹಾಕ್ಕೊಂಡು ನಾವು ಮೊದಲು ಇಲ್ಲಿ ಓಪನ್ ಮಾಡಲಿಕ್ಕೆ ಏನು ಸ್ವಲ್ಪ ಜಾಗ ಬಿಟ್ಟಿದ್ವಲ್ಲ ಅಲ್ಲಿಂದ ನೋಡಿ ಹೀಗೆ ಪರ್ಸ ಹೊರಗೆ ಎಳೆದು ಅದರ ಓಪನ್ ಮಾಡ್ಕೊಳ್ತೀನಿ. ನೋಡಿ ಎಲ್ಲ ನೀಟಾಗಿ ಈಗ ಓಪನ್ ಮಾಡಿಕೊಂಡು ಒಂದು ಕಡ್ಡಿ ತಗೊಂಡು ಕಾರ್ನರನ್ನು ನೀಟಾಗಿ ನೋಡಿ ಓಪನ್ ಮಾಡ್ತೀನಿ. ಪರ್ಸ್ ರೆಡಿ ಆಗೇ ಹೋಯಿತು. ಹೀಗೆ ಎಲ್ಲ ಪೀಸ್ಗಳನ್ನು ಓಪನ್ ಮಾಡ್ಕೊಬರ್ತೀನಿ. ನೋಡಿ ಎಲ್ಲದು ಉಲ್ಟಾ ಮಾಡಿದ್ದಾಯಿತು. ಈಗ ಟಾಪ್ ಸ್ಟಿಚ್ ಹೊಲಿತೀನಿ. ಅಲ್ಲಿ ಏನು ಓಪನ್ ಮಾಡಲಿಕ್ಕೆ ಒಂಚೂರು ಜಾಗ ಬಿಟ್ಟಿದ್ದೀವಲ್ಲ ಅದ್ರ ಒಂದು ಅಲ್ಲಿಂದ ಸೀದಾ ಹೀಗೆ ಹೊಲ್ಕೊಳ್ತಾ ಹಾಗೆ ಫ್ಲ್ಯಾಪ್ ಮೇಲೂ ಅದನ್ನು ಹೊಲ್ಕೊಂಡು ಟಾಪ್ ಸ್ಟಿಚ್ ಹೊಲಿದು ಕಂಪ್ಲೀಟ್ ಮಾಡ್ತೀನಿ. ಈಗ ನೀಟಾಗಿ ನಿಧಾನವಾಗಿ ಹೊಲ್ಕೊತ ಬರಬೇಕು ಎಲ್ಲ ಬಟ್ಟೆ ಸೆಟ್ ಮಾಡ್ಕೊಳ್ತಾ. ಇನ್ನೊಂದು ತುದಿ ತಕ ತಂದು ಹೀಗೆ ಹೊಲಿದು ಲಾಕ್ ಮಾಡಿ ಇದು ಮಾಡಿದೆ. ಹೀಗೆ ಆರು ಪರ್ಸ್ಗಳನ್ನು ರೆಡಿ ಮಾಡಿದೆ. ನೋಡಿ ಹೀಗೆ ಉಲ್ಟಾ ಮಾಡಿಕೊಂಡು ಈಗ ಬಟನ್ ಇಡಲಿಕ್ಕೆ ನಾನು ಮಧ್ಯ ಸರಿಯಾಗಿ ಈಗ ಅದು ಮಡಚ್ಕೊಂಡು ಗುರ್ತು ಹಾಕ್ಕೊಳ್ತೀನಿ. ಅದನ್ನೇ ಈ ಕೆಳಗೆ ತಂದು ಕೈಯಲ್ಲಿ ಒಂಚೂರು ಕುಟ್ಟರೆ ಇನ್ನೊಂದು ಕಡೆಯೂ ಗುರ್ತಾಗುತ್ತೆ. ಹೀಗೆ ಆರು ಪರ್ಸಿಗೂ ಗುರ್ತ ಮಾಡಿಕೊಂಡೆ. ಇದಕ್ಕೆ ನಾವು ವೆಲ್ಕ್ರೋ ಟೇಪರು ಹಚ್ಬೋದು, ಇಲ್ಲ ನನ್ನ ಹತ್ರ ತಕ್ ಬಟನ್ ಇದೆ, ನಾನು ಬಟನ್ ಹಚ್ತೀನಿ. ನೋಡಿ ಹೀಗೆ ಬಟನ್ ಇಟ್ಕೊಂಡು ಸೂಜಿಯಿಂದ ಕೈ ಸೂಜಿಗೆ ನಾಲ್ಕು ಎಳೆ ದಾರ ಹಾಕ್ಕೊಂಡಿದ್ದೀನಿ. ನಾಲ್ಕು ಎಳೆ ದಾರ ಹಾಕ್ಕೊಂಡು ಈಗ ಒಂದು ಸರಿ ಲಾಕ್ ಮಾಡಿಕೊಂಡು ಆಮೇಲೆ ಇನ್ನೊಂದು ಅದು ನಾಲ್ಕು ತೂತಿರುತ್ತಲ್ಲ, ಎಲ್ಲ ತೂತಲ್ಲೂ ಹೀಗೆ ಎರಡೆರಡು ತೂತು ಒಂದೊಂದು ಹೊಲಿಗೆ ಬರುವಂಗೆ ಮಾಡ್ಕೊಳ್ತೀನಿ. ನಾನು ಸಿಂಗಲ್ ಇದೇ ಹಾಕ್ತೀನಿ, ಇದು ನಾಲ್ಕು ಎಳೆ ತೊಗೊಂಡಿದ್ದಕ್ಕೆ. ನೋಡಿ ಹೀಗೆ ಇನ್ನೊಂದು ತೂತಿಗೆ ಹಾಕಿದ್ದು ಮಾಡಿ ಎಂಡಿಗೆ ಅದ್ರ ಮೇಲೆ ತಂದು ಅದು ಸುತ್ತಲೂ ಸುತ್ತಿ ಇನ್ನೊಂದು ಸರಿ ಬಟ್ಟೆ ಕಪ್ಸ್ಕೊಂಡು ಲಾಕ್ ಮಾಡ್ತೀನಿ. ನೋಡಿ ಹೀಗೆ ಸುತ್ತಕೊಂಡು ಲಾಕ್ ಮಾಡಿ ಟೈಟ್ ಮಾಡಿಕೊಂಡು ಮಾಡಿದೆ. ಹೀಗೆ ಇನ್ನೊಂದು ಕಡೆ ನೋಡಿ ಇನ್ನೊಂದು ಬಟನಿನ ಇನ್ನೊಂದು ಪೀಸ ಅಲ್ಲಿ ಮೊದಲು ಸೂಜಿ ಕಪ್ಸ್ಕೊಂಡು ಅದ್ರ ಮೇಲೆ ಇದು ಇಟ್ಟು ಅದ್ರೂ ಹಾಗೆ ಮಾಡ್ತೀನಿ. ನೋಡಿ ಎಲ್ಲ ಪರ್ಸಿಗೂ ಬಟನ್ ಇಟ್ಟು ರೆಡಿ ಮಾಡಿದೆ. ಪರ್ಸ್ ರೆಡಿ ಆಗೇ ಹೋಯಿತು, ಆರು ಪರ್ಸು. ಹಾಗೆ ಇನ್ನೊಂದು ಬ್ಲೌಸ್ ಪೀಸಿಂದು ಹೊಲ್ದೀನಿ, ಅದು ಒನ್ ಮೀಟ್ರ್ ಇತ್ತು, ಅದರಲ್ಲಿ ನನಗೆ ಹತ್ತು ಬ್ಲೌ ಪರ್ಸ್ ಆಗಿದೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಫಿನಿಶಿಂಗು, ಎಲ್ಲೂ ದಾರ ಕಾಣಿಸೋದಿಲ್ಲ. ನೋಡಿ ಹೀಗೆ ನಾನು ಒಂದು ಐವತ್ತು ಪೀಸು ಹೊಲ್ದಿಟ್ಟಿದ್ದೀನಿ, ಇನ್ನೂ ಒಂಚೂರು ಹೊಲಿಬೇಕು. ನೋಡಿ ಕೆಲವೊಂದು ಪ್ಲೇನ್ ಇದ್ದಿದ್ದಕ್ಕೆ ನಾನು ಶೋ ಲೇಸ್ ಹಚ್ಚಿದ್ದೀನಿ, ಒಂದೊಂದಕ್ಕೆ ಬಟನ್ ಹಚ್ಚಿದ್ದೀನಿ. ನೋಡಿ ಈ ವಿಡಿಯೋ ಇಷ್ಟ ಆದರೆ ನನಗೊಂದು ಲೈಕ್ ಕೊಡಿ, ಹಾಗೆಯೇ ನೀವು ಹೊಲಿದು ಖುಷಿ ಪಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೆ ಬಾಯ್ ಬಾಯ್.